Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ.
जिन्होंने हमारी बेटियों के सिंदूर उजाड़े थे, हमने उन्हीं की बहन भेज करके उनकी ऐसी की तैसी करवाई। तुम्हारी जाति की समाज की बहनों को पाकिस्तान भेज करके अगर कोई ले सकता है।
ಶತ್ರುಗಳ ವಿರುದ್ಧ ಹೋರಾಡಿ ಮಡಿದ ಹಿಂದೂಸ್ತಾನದ ಏಕೈಕ ರಾಜ ಟಿಪ್ಪು ಸುಲ್ತಾನ್ ಅವರನ್ನೇ ಈ ಸಂಘ ಪರಿವಾರದವರು ಬಿಟ್ಟಿಲ್ಲ ಅಂದಮೇಲೆ ಕರ್ನಲ್ ಸೋಫಿಯಾ ಖುರೇಷಿ ಅವರಿಗೆ ಯಾವ ಲೆಕ್ಕ ಹೇಳಿ? ಯುಗ ಪುರುಷ ಟಿಪ್ಪು ಸುಲ್ತಾನ್ ಅವರನ್ನ ನಿಂದಿಸುವವರು, ಟಿಪ್ಪು ಬಗ್ಗೆ ಅಪಪ್ರಚಾರ ಮಾಡುವವರು, ಸೋಫಿಯಾ ಖುರೇಷಿ ಬಗ್ಗೆ ಅಪಮಾನಕರ ಮಾತುಗಳನ್ನಾಡಿದ್ರೆ ಅದು ಅಚ್ಚರಿಯ ವಿಷಯ ಏನಲ್ಲ. ಮಹಾನ್ ಯೋಧ ಟಿಪ್ಪುವನ್ನೇ ಅವರು ಭಯೋತ್ಪಾದಕ ಅಂತ ಯಾವುದೇ ನಾಚಿಕೆ ಇಲ್ಲದೆ ಹೇಳ್ತಾರೆ. ಹಾಗೆ ಅವರಿಗೆ ಸೋಫಿಯಾ ಖುರೇಷಿ ಕೂಡ ಉಗ್ರರ ಸಹೋದರಿ ತರ ಕಾಣ್ತಾರೆ. ಯಾಕಂದ್ರೆ ಅದು ಅವರ ಮನಸ್ಥಿತಿ. ಮುಸ್ಲಿಮರು ರಾಜರಾಗಿರ್ಲಿ, ಯೋಧರಾಗಿರ್ಲಿ, ಹುತಾತ್ಮರಾಗಿರ್ಲಿ, ಅವರನ್ನ ಈ ಸಂಘ ಪರಿವಾರ ಹೀಗೆ ನಡೆಸಿಕೊಳ್ಳುತ್ತೆ ಅನ್ನೋದು ಹಲವು ಸಲ ಪ್ರೂವ್ ಆಗಿದೆ.
उन्होंने कपड़े उतार उतार के हमारे हिंदुओं को मारा और मोदी जी ने उनकी बहन को उनकी ऐसी की तैसी करने हमारे जहाज से उनके घर आए। अब मोदी जी कपड़े तो उतार नहीं सकते थे, इसलिए उनके समाज की बहन को भेजा कि तुमने हमारी बहनों को अगर विधवा किया है तो तुम्हारे समाज की बहन आके तुम्हें नंगा करके छोड़ेगी।
ಪಹಲ್ಗಾಮ್ನಲ್ಲಿ ನಡೆದ ಉಗ್ರರ ದಾಳಿಗೆ ಪ್ರತೀಕಾರವಾಗಿ ಪಾಕಿಸ್ತಾನದ ಮೇಲೆ ನಡೆದ ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದಾಕೆ ಭಾರತ ಸೇನೆಯ ಕರ್ನಲ್ ಸೋಫಿಯಾ ಖುರೇಷಿ. ಆದರೆ ಆಕೆಯನ್ನೇ ಭಯೋತ್ಪಾದಕರ ಸಹೋದರಿ ಎಂದಿದ್ದಾನೆ ಮಧ್ಯಪ್ರದೇಶದ BJP ಸರ್ಕಾರದ ಸಚಿವ ವಿಜಯ್ ಶಾ. ಭಯೋತ್ಪಾದಕರು ಹಿಂದೂಗಳನ್ನ ಕೊಂದಾಗ ಮೋದಿಯವರು ಆ ಉಗ್ರರ ಸಹೋದರಿಯ ಮೂಲಕ ಉಗ್ರರ ಮನೆಗಳ ಮೇಲೆ ದಾಳಿ ಮಾಡಿಸಿದರು ಅಂತ ತಲೆಕೆಟ್ಟ ಸಚಿವ ವಿಜಯ್ ಶಾ ಹೇಳಿದ್ದಾನೆ. ಇವನು ಮಾತಿನ ಬರದಲ್ಲಿ ಹೀಗೆ ಹೇಳಿದ್ದ, ಬಾಯಿ ತಪ್ಪಿ ಹೇಳಿದ್ದ, ಖಂಡಿತವಾಗಿಯೂ ಅಲ್ಲ. ಇವನು ಉದ್ದೇಶಪೂರ್ವಕವಾಗಿಯೇ ಈ ಮಾತುಗಳನ್ನಾಡಿದ್ದಾನೆ. ಬಾಯಿ ತಪ್ಪಿನಿಂದ ಒಮ್ಮೆ ಹೇಳ್ಬೋದು, ಆದ್ರೆ ಮೂರ್ನಾಲ್ಕು ಸಲ ರಿಪೀಟ್ ರಿಪೀಟ್ ಮಾಡಿ ಹೇಳೋದು ಬಾಯಿ ತಪ್ಪಿನಿಂದ ಅಲ್ಲ. ಆತ ಮೂರ್ನಾಲ್ಕು ಸಲನೂ ಭಯೋತ್ಪಾದಕರ ಸಹೋದರಿ ಅಂತ ಹೇಳಿದ್ದಾನೆ. ಅಂದ್ರೆ ಅದು ಆತನ ಮನಸ್ಸಿನಾಳದಿಂದ ಹೇಳುವ ಮಾತುಗಳು. ಏನು ಆತನ ಮನಸ್ಸಿನಲ್ಲಿದೆಯೋ ಅದೇ ಮಾತನ್ನ ಹೊರಗೆ ಹಾಕಿದ್ದಾನೆ. ಹಾಗಂತ ಇದು ಇವನೊಬ್ಬನ ಮನಸ್ಥಿತಿ ಅಲ್ಲ, ಬಹುತೇಕ ಸಂಘ ಪರಿವಾರದವರ ಮನಸ್ಥಿತಿ ಇದೇ ಆಗಿದೆ. ಅದು ವಿಜಯ್ ಶಾ ಮೂಲಕ ಪ್ರಕಟವಾಗಿದೆ ಅಷ್ಟೇ. ಒಬ್ಬ ಸಚಿವ, ಜವಾಬ್ದಾರಿಯುತ ಸ್ಥಾನದಲ್ಲಿರುವ ಮನುಷ್ಯ ಅವನೇ ಇಂತಹ ಲಜ್ಜೆಗೆಟ್ಟ ಮಾತುಗಳನ್ನಾಡ್ತಾನೆ ಅಂದ್ರೆ ಉಳಿದ BJP ಮತ್ತು ಸಂಘ ಪರಿವಾರದ ಮನಸ್ಥಿತಿ ಹೇಗಿರಬಹುದು ಅಂತ ಒಮ್ಮೆ ನೀವೇ ಯೋಚಿಸಿ. ಒಬ್ಬ ಮಿನಿಸ್ಟರ್ ಈ ರೀತಿ ಮಾತುಗಳನ್ನಾಡುವಾಗ ಆ ಪುನೀತ್ ಕೆರೆಹಳ್ಳಿ, ಸೂಲಿಬೆಲೆ, ಶರಣ್ ಪಂಪ್ವೆಲ್ ತರದ ಟಪೋರಿಗಳು ಆಡುವ ಮಾತುಗಳೇನು ಮಹಾ ಅಲ್ಲ ರೀ. ಆತ ಸೋಫಿಯಾ ಖುರೇಷಿ ಅಂತ ಹೆಸರೆತ್ತದಿದ್ರೂ ಆತ ಹೇಳಿರೋದು ಕರ್ನಲ್ ಸೋಫಿಯಾ ಖುರೇಷಿ ಅವರನ್ನ ಉದ್ದೇಶಿಸಿಯೇ ಆಗಿತ್ತು. ಅದು ಎಲ್ರಿಗೂ ಅರ್ಥವಾಗುವಂಥದ್ದು. ಅದಕ್ಕಾಗಿ ಈಗ ಕ್ಷಮೆ ಬೇರೆ ಕೇಳಿದ್ದಾನೆ.
ಅದಕ್ಕೂ ಮೊದಲು ಆತ ತನ್ನ ಮಾತನ್ನ ತಪ್ಪಾಗಿ ಅರ್ಥೈಸಲಾಗಿದೆ, ತಿರುಚಲಾಗಿದೆ ಅಂತೆಲ್ಲ ತೇಪೆ ಹಚ್ಚಲು ಹೋಗಿದ್ದ. ಆದ್ರೆ ಆತನ ಹೇಳಿಕೆ ತಿರುಗುಬಾಣವಾಗಿದ್ರಿಂದ ಕ್ಷಮೆ ಕೇಳಿದ್ದಾನೆ. ನನ್ನ ಮಾತಿಗೆ ಹತ್ತು ಸಲ ಕ್ಷಮೆ ಕೇಳ್ತೇನೆ ಅಂದಿದ್ದಾನೆ.
कोई जोश में कोई बात कही उसका गलत अर्थ ना निकालें, मेरी आपसे आप प्रार्थना है। अगर कोई बात जोश में निकल गई हो तो उसके लिए भी मैं माफ़ी मांगने को तैयार हूँ कि मेरी बातों से किसी को ठेस पहुंची हो, किसी समाज को या सोफिया बहन को, तो हम दस बार माफ़ी मांगने को तैयार हैं।
ನಾಚಿಕೆ ಆಗ್ಬೇಕು ಈ ಸಚಿವನಿಗೆ. ಕ್ಷಮೆ ಕೇಳ್ತಾನಂತೆ ಕ್ಷಮೆ. ಯಾರಿಗೆ ಬೇಕ್ರಿ ಇವನ ಕ್ಷಮೆ? ಈ ಸಾವರ್ಕರ್ ಗೋಡ್ಸೆ ಸಂತತಿಗಳು ಸ್ವಾರಿ ಅಷ್ಟೇ ಕೇಳ್ತಾರೆ, ಆದ್ರೆ ಅವರ ಮನಸ್ಥಿತಿ ಬದಲಾಗಲ್ಲ. ಕ್ಷಮೆ ಕೇಳಿದ ಕ್ಷಣ ಅವರಲ್ಲಿರುವ ಮುಸ್ಲಿಂ ವಿರೋಧಿ ಮನಸ್ಥಿತಿಯನ್ನು ದೂರ ಆಗಲ್ಲ ರೀ. ಸೋಫಿಯಾ ಖುರೇಶಿಗೆ ಆಗಿರುವ ಅಪಮಾನಕ್ಕೂ ನ್ಯಾಯ ಸಿಗಲ್ಲ. ಕ್ಷಮೆ ಕೇಳೋದೆಲ್ಲ ಆತನ ಡ್ರಾಮಾ ಅಷ್ಟೇ. ಆತ ಏನು ಭಾಷಣ ಮಾಡಿದ್ದಾನೋ ಅದೇ ಆತನ ರಿಯಲ್ ಮನಸ್ಥಿತಿ. ಒಂದು ಕ್ಷಮೆಯಿಂದ ಅವರ ಮನಸ್ಥಿತಿಗಳೇನು ಬದಲಾಗಲ್ಲ ರೀ. ಬದಲಾಗೋಕೆ ಅವರ ತಲೆಯಲ್ಲಿ ತುಂಬಿಕೊಂಡಿರುವ ಆ ವಿಷ ಬೀಜ ಬಿಡಲ್ಲ. ಮುಸ್ಲಿಮರ ಬಗ್ಗೆ ಅವರ ತಲೆಯಲ್ಲಿ ಏನು ವಿಷ ಬೀಜ ಬಿತ್ತಲಾಗಿದೆಯೋ ಅದೀಗ ಹೆಮ್ಮರವಾಗಿ ಬೆಳೆದಿದೆ. ಹಾಗಾಗಿ ಮುಸ್ಲಿಮರ ವಿಚಾರದಲ್ಲಿ ಅವರ ತಲೆಯಲ್ಲಿ ಏನಿದೆಯೋ ಅದೇ ನಾಲಿಗೆಯ ಮೂಲಕ ಹೊರಗೆ ಬರ್ತಾ ಇದೆ. ಅದನ್ನ ಒಂದು ಕ್ಷಮೆ ಸರಿ ಮಾಡೋದಕ್ಕೆ ಆಗೋದಿಲ್ಲ ರೀ. ಸೋಫಿಯಾ ಖುರೇಷಿ ಶತ್ರುಗಳ ವಿರುದ್ಧ ಯುದ್ಧ ಮಾಡಿದ್ರು, ಪಾಕಿಸ್ತಾನದ ಮೇಲೆ ದಾಳಿ ಮಾಡಿದ್ರು, ಉಗ್ರರ ವಿರುದ್ಧ ಆಪರೇಷನ್ ಮಾಡಿದ್ರು. ಸಂಘ ಪರಿವಾರ ಮತ್ತು BJP ಯ ಮನಸ್ಥಿತಿಯವರು ಅವರನ್ನ ಗುರುತಿಸೋದು ಉಗ್ರರ ಸಹೋದರಿ ಅಂತ. ಯಾಕಂದ್ರೆ ಸೋಫಿಯಾ ಖುರೇಷಿ ಒಬ್ರು ಮುಸ್ಲಿಂ. ಹಾಗಾಗಿ ಸೋಫಿಯಾ ಖುರೇಷಿ ಭಾರತದ ಸೇನೆಯಲ್ಲಿ ಶೌರ್ಯದಿಂದ ಹೋರಾಟ ಮಾಡ್ತಾ ಇದ್ರು. ಆಕೆಯನ್ನ ಇವರು ಉಗ್ರರ ಕುಟುಂಬಕ್ಕೆ ಸೇರಿಸ್ಬಿಡ್ತಾರೆ. ಹಾಗಾಗಿ ಸೋಫಿಯಾ ಬಗ್ಗೆ ಮಧ್ಯಪ್ರದೇಶದ ಸಚಿವ ಏನ್ ಹೇಳಿದ್ದಾನೋ ಅದನ್ನ ಕೇಳಿ ನಮ್ಗೆ ದುಃಖವೂ ಆಗಲ್ಲ, ಬೇಸರವೂ ಆಗಲ್ಲ, ನಮ್ಗೆ ನಾಚಿಕೆ ಅಷ್ಟೇ ಆಗತ್ತೆ. ಇಂಥವರೆಲ್ಲ ಅಧಿಕಾರದಲ್ಲಿದ್ದು ಸಚಿವರಾಗ್ತಾ ಇದ್ದಾರಲ್ಲ, ಅದು ನಮ್ಗೆ ನಾಚಿಕೆ ಆಗ್ತಾ ಇದೆ. ಮಧ್ಯಪ್ರದೇಶದ ಸಚಿವ ದೇಶದ್ರೋಹದ ಹೇಳಿಕೆ ಕೊಟ್ಟ ಮೇಲೂ ಸಚಿವ ಸ್ಥಾನದಲ್ಲಿ ಮುಂದುವರಿತಿದ್ದಾನಲ್ಲ, ಹಾಗಾಗಿ ನಮ್ಗೆ ನಾಚಿಕೆ ಆಗತ್ತೆ. ಈ BJP ಮತ್ತು ಮೋದಿ ಸರ್ಕಾರ ಏನು ದೇಶ ಪ್ರೇಮದ ಗುತ್ತಿಗೆ ಪಡೆದುಕೊಂಡಿದೆಯೋ ಅವರಿಗೆ ಸ್ವಲ್ಪವಾದ್ರೂ ನಾಚಿಕೆ ಲಜ್ಜೆ ಅನ್ನೋದಿದ್ರೆ ವಿಜಯ್ ಶಾ ಆ ಮಾತನ್ನಾಡಿದ ಬಳಿಕವೂ ಒಂದು ಕ್ಷಣವೂ ಸಚಿವ ಸ್ಥಾನದಲ್ಲಿ ಮುಂದುವರಿತಾ ಇರಲಿಲ್ಲ. ಆತ ಈಗಲೂ ಸಚಿವ ಸ್ಥಾನದಲ್ಲಿ ಮುಂದುವರೆದಿದ್ದಾನೆ ಅಂದ್ರೆ ಆತನ ಮಾತುಗಳು BJP ಗೆ ಅಪಥ್ಯವಾಗಿಲ್ಲ ಎಂದರ್ಥ. ಆತನ ಮಾತುಗಳು ತಪ್ಪು ಅಂತ BJP ಒಪ್ಪಿಕೊಳ್ಳುತ್ತೆ ಎಂದಾದ್ರೆ ಈಗಾಗಲೇ ಆತನ ರಾಜೀನಾಮೆ ಪಡಿಬೇಕಾಗಿತ್ತು. ಆದ್ರೆ ಮಧ್ಯಪ್ರದೇಶದ ಸಿಎಂ ಆತನ ರಾಜೀನಾಮೆಯನ್ನ ಪಡೆದಿಲ್ಲ. ಮೋದಿಯವರು ರಾಜೀನಾಮೆ ನೀಡುವಂತೆ ಸೂಚನೆಯೂ ಕೊಟ್ಟಿಲ್ಲ. ಹಾಗಿದ್ರೆ ವಿಜಯ್ ಶಾ ಮಾತಿಗೆ BJP ಗೆ ವಿರೋಧ ಇಲ್ಲ ಎಂದಾಯಿತು. ವಿರೋಧ ಇಲ್ಲ ಎಂದಾದ್ರೆ ಅವರು ಕೂಡ ಸೋಫಿಯಾ ಖುರೇಷಿಯನ್ನ ಭಯೋತ್ಪಾದಕರ ಸಹೋದರಿ ಅಂತಾನೆ ಭಾವಿಸ್ಕೊಂಡಿದ್ದಾರೆ ಎಂದಾಯಿತು.
ಅವರೆಲ್ಲರ ಭಾವನೆಗಳೇ ವಿಜಯ್ ಶಾ ಬಾಯಲ್ಲಿ ಹೊರಗೆ ಬಂದಿದೆ ಅನ್ನೋದು ಪ್ರೂವ್ ಆಗತ್ತೆ. ನಮ್ಮ ದೇಶದ ಮಹಿಳೆಯರ ಬಗ್ಗೆ, ನಮ್ಮ ದೇಶದ ಹೆಣ್ಮಕ್ಕಳ ಬಗ್ಗೆ, ನಮ್ಮ ದೇಶದ ಸೈನಿಕರ ಬಗ್ಗೆ BJP ಎಂತಹ ಅಭಿಪ್ರಾಯ ಇದೆ ಅನ್ನೋದು ಮಧ್ಯಪ್ರದೇಶದ BJP ಸಚಿವನ ಮಾತುಗಳಿಂದ ನಮಗೆ ಅರ್ಥ ಆಗತ್ತೆ. ಇಂತಹವರು ನಮ್ಮನ್ನು ಆಳ್ತಿದ್ದಾರಲ್ಲ, ಇದೇ ನಾಚಿಗೇಡಿನ ವಿಷಯ. ಇವರು ತಮ್ಮನ್ನ ತಾವು ದೇಶಭಕ್ತರು, ರಾಷ್ಟ್ರವಾದಿಗಳು ಅಂತಾರಲ್ಲ, ಅದು ಮತ್ತಷ್ಟು ನಾಚಿಗೇಡಿನ ವಿಷಯ. ಅಂದ ಹಾಗೆ ಮಧ್ಯಪ್ರದೇಶದ ಸಚಿವ ವಿಜಯ್ ಶಾ ಬಗ್ಗೆ ಒಂದು ಸತ್ಯ ಸಂಗತಿ ತಿಳಿಸ್ಕೊಡೋಕೆ ಇಷ್ಟಪಡ್ತೀನಿ. ಅದೇನೆಂದ್ರೆ, ವಿಜಯ್ ಶಾ ಹೇಳಿರುವಂಗೆ ಕರ್ನಲ್ ಸೋಫಿಯಾ ಖುರೇಷಿ ಅಲ್ಲ ಭಯೋತ್ಪಾದಕರ ಸಹೋದರಿ. ಭಯೋತ್ಪಾದಕರ ನಿಜವಾದ ಸಹೋದರಿಯೊಬ್ಬಳು ಮಧ್ಯಪ್ರದೇಶದ BJP ಯಲ್ಲೇ ಇದ್ದಾಳೆ. ವಿಜಯ್ ಶಾ ಅವನ ಪಕ್ಷದಲ್ಲೇ ಇದ್ದಾಳೆ, ವಿಜಯ್ ಶಾನ ಪಕ್ಕದಲ್ಲೇ ಇದ್ದಾಳೆ. ಅವಳು ಹಿಂದುತ್ವ ಭಯೋತ್ಪಾದಕರ ಸಹೋದರಿ ಮಾತ್ರ ಅಲ್ಲ, ಸ್ವತಃ ಅವಳು ಕೂಡ ಭಯೋತ್ಪಾದಕಿ ಆಗಿದ್ದಾಳೆ. ಮಾಲೆಗಾಂವ್ನಲ್ಲಿ ಬಾಂಬಿಟ್ಟು ಅಮಾಯಕರನ್ನ ಕೊಂದ ಭಯೋತ್ಪಾದಕಿ ಅವಳು. ಆ ಭಯೋತ್ಪಾದಕಿಗೆ, ಆ ಭಯೋತ್ಪಾದಕರ ಸಹೋದರಿಗೆ BJP ಎಂಪಿ ಟಿಕೆಟ್ ಕೂಡ ಕೊಟ್ಟಿತ್ತು. ಅವಳನ್ನ ಗೆಲ್ಲಿಸಿ ಸಂಸತ್ ಭವನಕ್ಕೂ ಕಳಿಸ್ಕೊಟ್ಟಿತ್ತು. ಭಯೋತ್ಪಾದಕಿಯೊಬ್ಬಳನ್ನ ವಿಜಯ್ ಶಾನ ಪಕ್ಷದವರು ಸಂಸತ್ಗೆ ಕಳಿಸ್ಕೊಟ್ಟಿದ್ರು. ಆ ಭಯೋತ್ಪಾದಕಿಯ ಹೆಸರು ಪ್ರಜ್ಞಾ ಸಿಂಗ್ ಠಾಕೂರ್ ಅಂತ. ಆ ಭಯೋತ್ಪಾದಕಿ ಸಚಿವ ವಿಜಯ್ ಶಾ ಪಕ್ಕದಲ್ಲಿರುವಾಗ ಈ ವಿಜಯ್ ಶಾ ಭಾರತದ ಸೇನಾನಿಯೊಬ್ಬರನ್ನ ಭಯೋತ್ಪಾದಕರ ಸಹೋದರಿ ಅಂತ ಹೇಳೋದು ಹಾಸ್ಯಾಸ್ಪದ ಅಲ್ವಾ? ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.